ನಮಸ್ಕಾರ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ. ವಾರ್ಷಿಕ ಪರೀಕ್ಷೆ 28ನೇ ತಾರೀಕಿನಲ್ಲಿ ಆರಂಭವಾಗುತ್ತೆ. ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಸೋಷಿಯಾಲಜಿ ಸಂಬಂಧಪಟ್ಟಂಥ 2 ಅಂಕದ ಪ್ರಶ್ನೆಗಳನ್ನ ಕನ್ನಡ ಹಾಗೂ ಇಂಗ್ಲೀಷ್ ಮೀಡಿಯಮಲ್ಲಿ ಇಲ್ಲಿರುವಂಥ ವೆರಿ ವೆರಿ ಇಂಪಾರ್ಟೆಂಟ್ ಇರ್ತವೆ. ಇಷ್ಟು ನೋಡ್ಕೊಳ್ಳಿ ನಿಮ್ಮ ಎಕ್ಸಾಮ್ಗೆ. ಸೊ ಈ ವಿಡಿಯೋನ ಲೈಕ್ ಮಾಡಿಬಿಟ್ಟು ನಿಮ್ಮ ವಿದ್ಯಾರ್ಥಿಗಳಿಗೆ ಶೇರ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಕಡೆಗೆ ಹೋಗೋಣ. ಒಂದನೇ ಪ್ರಶ್ನೆ, ಭಾರತದ 2 ಹಿಂದುಳಿದ ವರ್ಗಗಳ ಆಯೋಗಗಳನ್ನು ತಿಳಿಸಿ ಅಂದರೆ ಮಂಡಲ್ ಆಯೋಗ, ನಾಗನಗೌಡ ಆಯೋಗ ಅಂತ ಕರಿತೀವಿ. ಎರಡನೇ ಪ್ರಶ್ನೆ, ಮಹಿಳಾ ಸಬಲೀಕರಣದ 2 ಕಾರ್ಯತಂತ್ರಗಳನ್ನ ಹೆಸರಿಸಿ ಅಂತ ಕರೀತಾರೆ. ಕಾನೂನಾತ್ಮಕ ಕಾರ್ಯತಂತ್ರ, ಸಾಮಾಜಿಕ ಕಾರ್ಯತಂತ್ರ, ಆರ್ಥಿಕ ಕಾರ್ಯತಂತ್ರ ಅಂತ ಕರಿತೀವಿ. ಹಾಗೆ ಅವಿಭಕ್ತ ಕುಟುಂಬದ 2 ಪ್ರಕಾರನ ತಿಳಿಸಿ ಅಂಕದಲ್ಲಿ ಪಿತೃಪ್ರಧಾನ ಕುಟುಂಬ, ಮಾತೃಪ್ರಧಾನ ಕುಟುಂಬ ಅಂತ ಕರಿತೀವಿ. ಹಾಗೆ ಅವಿಭಕ್ತದ ಕುಟುಂಬದ ಪ್ರವರ್ತನೆಗೆ 2 ಕಾರಣಗಳನ್ನು ತಿಳಿಸಿದರೆ ನಗರೀಕರಣ ಅಂತ ಕರಿತೀವಿ, ಶಿಕ್ಷಣ, ಬದಲಾಗುತ್ತಿರುವಂಥ ಸ್ತ್ರೀಯರ ಅಂತಸ್ತು, ಇಷ್ಟು ನೋಡ್ಕೊಳ್ಳಿ. ಹಾಗೆ ಗ್ರಾಮ ಪಂಚಾಯತಿಯ 2 ಕಾರ್ಯಗಳನ್ನು ತಿಳಿಸಿದರೆ ನೀರನ್ನು ಪೂರೈಸುವುದು, ವಿದ್ಯುತ್ ಸೌಲಭ್ಯವನ್ನು ಕೊಡಿಸುವುದು, ಹಾಗೆ ಕೆರೆ ಮತ್ತು ಬಾವಿನ ಕಟ್ಟಿಸುವುದಾಗಿರುತ್ತೆ. ಇನ್ನು ಒಂದನೇ ಪ್ರಶ್ನೆಯಲ್ಲಿ ಮಾರುಕಟ್ಟೆಯಲ್ಲಿ ಕಾಣದ ಕೈ ಎಂಬ ಪರಿಕಲ್ಪನೆಯನ್ನು ಪರಿಚಯಿಸಿದರೆ ಆಡಮ್ ಸ್ಮಿತ್ ಅವರು ಪರಿಚಯಿಸ್ತಾರೆ. ಸತ್ಯಶೋಧಕ ಸಮಾಜವನ್ನು ಸ್ಥಾಪಕರು ಜ್ಯೋತಿಬಾಯಿ ಫುಲೆ ಅವರಾಗಿರ್ತಾರೆ. ಭಾರತದಲ್ಲಿ ಒಂದು ಮಹಿಳಾ ಸಂಘಟನೆ ತಿಳಿಸಿದರೆ ವಿಮೋಚನಾ ಮತ್ತು ಸ್ತ್ರೀಶಕ್ತಿ ಸಂಘಟನೆ ಅಂತ ಹೇಳ್ತೀವಿ. ಕರ್ನಾಟಕ ರಾಜ್ಯ ರೈತರ ಸಂಘಟನೆ ಸ್ಥಾಪನೆಯಾದ ವರ್ಷ 1980ರಲ್ಲಿ. ಹಾಗೆ ಇಲ್ಲಿ ಹೊಂದಿಸಿ ಬೇರೆಯನ್ನು ಕೊಟ್ಟಿದ್ದಾರೆ. ಆಧುನೀಕರಣ ಅನ್ನೋದು ಡೆಮೆಲ್ ಲರ್ನರ್ ಅವರು ಮಾಡ್ತಾರೆ. ಇಷ್ಟು ನೋಡ್ಕೊಳ್ಳಿ ನಿಮಗೆ ಎಕ್ಸಾಮ್ಗೆ. ಮತ್ತು ಇಲ್ಲಿ ನೋಡಿ, ಭಾರತದ ವೈವಿಧ್ಯತೆಯ ಸ್ವರೂಪವನ್ನು ವಿವರಿಸಿ, ಇದು 4 ಅಂಕದ ಪ್ರಶ್ನೆಗಳು. ಅವ್ಯಕ್ತ ಕುಟುಂಬದ 5 ಲಕ್ಷಣ, ಹಾಗೆ ಸಂಸ್ಕರಣೀಕರಣದ ಅಂಶಗಳು, ಇವು ಇಂಪಾರ್ಟೆಂಟ್ ಇರ್ತವೆ. ಇಲ್ಲಿ ಕೊಟ್ಟಿರೋ ಪ್ರಶ್ನೆ ನೋಡ್ಕೊಳ್ಳಿ, ಇಲ್ಲಿರುವಂಥ ಪ್ರಶ್ನೆಯನ್ನು ಕೂಡ ಆನ್ಸರ್ ಮಾಡಲಾಗಿದೆ ಕನ್ನಡದಲ್ಲಿ. ಹಾಗೆ ಇಂಗ್ಲೀಷ್ ಮೀಡಿಯಮಲ್ಲಿದೆ. ಓಕೆ, ಇಂಗ್ಲೀಷ್ ಮೀಡಿಯಮಲ್ಲಿದೆ ನೋಡಿ. ರೆಡ್ ಮಾರ್ಕಲ್ಲಿ ಮಾಡಿರುವಂಥ ಪ್ರಶ್ನೆಗಳು ವೆರಿ ಇಂಪಾರ್ಟೆಂಟ್ ಇರ್ತವೆ. ಸೊ ಇಷ್ಟು ನೋಡ್ಕೊಳ್ಳಿ, ಎಕ್ಸಾಮ್ಗೆ ನಿಮಗೆ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಇರುತ್ತೆ. Thank for watching, have nice day.